ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯ ಹಾವೇರಿ ಜಿಲ್ಲಾ ಘಟಕದಿಂದ ಲಿಂಗರಾಜ ಗೌಡ್ರು ಇವರ ಹುಟ್ಟುಹಬ್ಬದ ಪ್ರಯುಕ್ತ ಹಾವೇರಿ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು ಬಿಸ್ಕೆಟ್ ವಿತರಣೆ ಮಾಡಲಾಯಿತು ಮತ್ತು ರೋಗಿಗಳ ಚಿಕಿತ್ಸೆ ಮತ್ತು ಸ್ವಚ್ಛತೆ ಸರಿಯಾಗಿ ಮಾಡ್ತಾ ಇದ್ದಾರಾ ಇಲ್ಲ ಎನ್ನುವುದನ್ನ ಎಲ್ಲಾ ರೋಗಿಗಳಿಂದ ತಿಳಿದುಕೊಂಡರು. ಅವರಿಗೆ ಬೇಕಾಗಿರುವ ವ್ಯವಸ್ಥೆಯನ್ನ ಮಾಡಿಕೊಡಲಾಯಿತು. ಸಂಬಂಧಪಟ್ಟ ಅಧಿಕಾರಿಯಾದ ಹಾವನೂರು ಡಾಕ್ಟರ್ ಜೊತೆ ಮಾತನಾಡಿ ರೋಗಿಗಳಿಗೆ ಇನ್ನು ಹೆಚ್ಚಿನ ಕಾಳಜಿಯನ್ನ ನೀವು ವಹಿಸಬೇಕಾಗುತ್ತದೆ, ಕುಂದು ಕೊರತೆಗಳನ್ನ ನೋಡಿಕೊಳ್ಳಬೇಕಾಗುತ್ತದೆ. ಹಾಗೆ ಏನಾದರೂ ಕಂಡುಬಂದಲ್ಲಿ ನೀವೇ ಖುದ್ದಾಗಿ ರೋಗಿಯನ್ನ ಕಂಡು ಅವರಿಗೆ ಬೇಕಾಗಿರುವ ವ್ಯವಸ್ಥೆಯನ್ನ ಮಾಡಿಕೊಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಡಾಕ್ಟರ್ಸ್ ಭರವಸೆಯನ್ನೇ ನೂರಕ್ಕೆ ನೂರು ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೋಗಿಗಳನ್ನ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಹೇಳಿದ ಡಾಕ್ಟರ್ ಹಾವನೂರ್ ಮತ್ತು ನಮ್ಮ ಹೆಮ್ಮೆಯ ಸಂಸ್ಥಾಪಕರಾದ ಅವರಿಗೆ ಹುಟ್ಟುಹಬ್ಬದ ಹಾರೈಕೆಯನ್ನ ಪ್ರತಿಯೊಬ್ಬ ರೋಗಿಗಳು, ಡಾಕ್ಟರ್ಸ್, ಎಲ್ಲ ಕಾರ್ಮಿಕರು ಹರಿಸಿದ್ರು. ಸುಮಾ ಕೆ ಪುರದ್, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಶಿವಪ್ಪ ಬಳಕೋಳಪ್ಪ ರಿಟೇಲ್ ಶಿವಪ್ಪ ಬಳಕೋಳಪ್ಪ, ಜಿಲ್ಲಾ ವಕ್ತಾರರು ರೇಣುಕಾ ಗಡ್ಡಣ್ಣವರ್, ಹಾವೇರಿ ನಗರ ಘಟಕ ಅಧ್ಯಕ್ಷರು ಲಿಂಗರಾಜ್ ತವರಮಳ್ಳಳ್ಳಿ, ಗ್ರಾಮ ಘಟಕ ಅಧ್ಯಕ್ಷರು ಮೀನಾಕ್ಷಿ, ಹಾವೇರಿ ಹತ್ತೊಂಬತ್ತನೇ ವಾರ್ಡ್ನ ಅಧ್ಯಕ್ಷರು ಸಾವಿತ್ರಿ ಹನುಮನಹಳ್ಳಿ, ಜಿಲ್ಲಾ ಸಂಘಟನಾ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಸರ್ಕಾರ ದವಾಖಾನೆ ಪ್ರತಿಯೊಂದು ಪೇಷಂಟಿಗೂ ಹಣ್ಣು ಚೆನ್ನಾಗಿದೆಯಾ ಅಜ್ಜ? ಚೆನ್ನಾಗಿದೆಯಾ? ಏನಾಗಿತ್ತು? ಆಪರೇಷನ್ ಆಗಿತ್ತಾ? ಹಾವು ಕಡ್ದಿತ್ತಾ? ಮತ್ತೆ ಟ್ರೀಟ್ಮೆಂಟ್ ಇಲ್ಲೆಲ್ಲ ತಗೊಂಡು ಚೆನ್ನಾಗಿರೋಣ. ಆರಾಮಾಗಪ್ಪ. ನಮ್ಮ ಅಜ್ಜರು ನಮ್ಮ ಅಜ್ಜಾರವ್ರು ನಮ್ಮೂರಲ್ಲಿ ಅಂದ್ರೆ ಆರಾಮಿಲ್ಲ. ನಮ್ಮ ಅಜ್ಜಾರು ನಮ್ಮ ಚೆನ್ನಾಗಿದೆಯಾ ಅಜ್ಜ? ಒಳ್ಳೆದ. ಏನು ಆಪರೇಷನ್ ಆಗಿದ್ದಾರೆ? ನಿಮಗೂ ಹಾವು ಕಡ್ದಿದ್ದಾರ? ಬಹಳ ಹುಷಾರಿಂದ ಕೆಲಸ ಮಾಡ್ಬೇಕಮ್ಮ. ಗದ್ದೆ ಒಳಗೆ ಕೆಲಸ ಮಾಡಿದ್ರು ಕೂಡ ಹುಷಾರಿಂದ. ಮನೆಯಲ್ಲೇ ಕಡ್ದಿದ್ದ. ರೋಗಿಗಳಿಗೆ.
ಹಾಂ, ಬರ್ರಿ, ಕೊಡ್ರಿ ಊಟಕ್ಕೆ.
<laughs> ಎಲ್ಲರೂ ನಮ್ಮ ಎಲ್ಲರ ಹಾರೈಕೆ ಅವ್ರಿಗಿರ್ಲಿ. ನಮ್ಮ ಅಧ್ಯಕ್ಷರಿಗೆ ಸಾವಿರ ಜನ ರೋಗಿಗಳಂತ ನೋಡಂತ ಶಕ್ತಿ ಅವ್ರಿಗೆ ಇನ್ನೂ ದೇವ್ರು ಕೊಡ್ಲಿ ಅಂತ ನಿಮ್ಮ ನಿಮ್ಮ ಹತ್ರ ನಾನು ಕೇಳ್ಕೊಂತೇನೆ. ಚೆನ್ನಾಗಿದೆಯಮ್ಮ? ಚೆನ್ನಾಗಿದೆ. ಆಪರೇಷನ್ ಆಗೈತಾ? ಚೆನ್ನಾಗಿದೆ ಜಿ? ಚೆನ್ನಾಗಿದೆಯಾ? ಓಕೆ. ಚೆನ್ನಾಗಿದೆಯಮ್ಮ? ಚೆನ್ನಾಗಿದೆಯಾ? ಆಪರೇಷನ್ ಆಗಿತ್ತಾ? ಕಾಲು ಹೋಗಿತ್ತಾ? ಈಗ ಆರಾಮಾಗಿದೆಯಲ್ಲ?
ಬರ್ತಡೇ ನಿಮಿತ್ತವಾಗಿ ವಿತರಣೆ ಮಾಡಾಕುಂತೇವೆ ಮೇಡಮ್. ನಿಮ್ಮ ಹಾರೈಕೆ ಹಾರೈಸು ಅವ್ರಿಗೆಲ್ಲ ಚೆನ್ನಾಗಿರ್ಲಿ ಅಂತ ಹಾರೈಸಿ. Thank you.
ಏನಾಗಿದೆ ಅಮ್ಮ? ಅಪೆಂಡಿಕ್ಸ್ ಆಪರೇಷನ್ ಆಗಿದೆ ಅಮ್ಮ.
ಆಪರೇಷನ್ ಆಗಿದೆನಾ? ಇವಾಗ ಆರಾಮಾಗಿದೆ ಅಲ್ವಾ? ನಿಮ್ಮದು ಯಾವುದು? ಪೇಷಂಟ್?
ಪೇಷಂಟ್.
ಅಲ್ಲಿ ಪೇಷಂಟ್ ಇದೆ. ಯಾವ್ದು? ಏನು ಆಪರೇಷನ್ ಆಗೈತೆ? ಚೆನ್ನಾಗಿಲ್ಲ.
ಫೋರ್.
ಎಲ್ಲ ಡಾಕ್ಟರ್ ಎಲ್ಲ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಟ್ಟಿದ್ದಾರಲ್ಲ? ಯಾವ್ರಿ? ಏನಾಗಿತ್ತು? ಆಪರೇಷನ್ ಆಗಿದೆ. ಇವಾಗೆಲ್ಲ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಟ್ಟಿದ್ದಾರಲ್ಲ ಡಾಕ್ಟರ್ಸ್ ಎಲ್ಲ? ಮಟ್ಲೂರು ಮಂಜಾನ
ತಿಮ್ಮಾಪುರ ಅಂದ್ರೆ ಮಡ್ಲೂರು ರೀ.
ಮಂಜಾನ ಅದಾನಲ್ಲ.
ದಾನಪ್ಪನವ್ರು ರೀ.
ಮಟ್ಲೂರು ವೀರೇಶ್ ಹಡಪದ, ತಾಲೂಕು ಅಧ್ಯಕ್ಷರು ವೀರೇಶ್ ಹಡಪದ. ಚೆನ್ನಾಗಿದೆ ಅಲ್ಲ? ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರಲ್ಲ? ಓಕೆ. ಯಾವರು? ಸಿದ್ದಾಪುರ. ಏನಾಗಿತ್ತಪ್ಪಿ? ಕೈ ಹರಣಿ ಯಪ್ಪ, ಸಣ್ಣ ಹುಡುಗ.
ಚೆನ್ನಾಗಿ ತಿಂದು ಸ್ವಲ್ಪ ಮಾಡಿ.
ಈಗ ಚೆನ್ನಾಗಿ ಆಪರೇಷನ್ ಆಗಿದೆ ಅಲ್ಲ? ಅಲ್ಲೇ ಕೊಡು. ಏ ಪಾಪು, ಏನಾಗಿದೆಪ್ಪ? ಏನಾಗಿದೆ? ಹಾಯಿ ಆಗೈತಿ, ಹಾಯಿ ಆಗೈತಿ. ಹೌದು. ಏನ್ ಮಾಡ್ರ? ಹೈ ಮಾಡ್ರ? ಹೌದು. ಈಗ ಆರಾಮಾಗಿ ಇವತ್ತು ತಮಗೂ ಕೂಡ ಭೇಟಾಗಿ ಸ್ವಲ್ಪ ಕೆಲವೊಂದು ವಿಷಯಗಳನ್ನ ತಮ್ಮ ಗಮನಕ್ಕೆ ತರಬೇಕಂತ ನೀವು ಭೇಟಾಗಿ ಸ್ವಲ್ಪ ಪ್ರತಿಯೊಂದು ರೋಗಿಗಳನ್ನ ನಾನು ಬಹಳ ರೋಗಿಗಳ ಅಬ್ಸರ್ವ್ ಮಾಡಿದೆ ಸರ್.
ಹೇಳಿ, ಅವಶ್ಯ ಅವಶ್ಯ.
ಪ್ರತಿಯೊಂದು ರೋಗಿಗಳು ಚೆನ್ನಾಗಿ ನೋಡ್ಕೋತಾರೆ, ಡಾಕ್ಟರ್ ಚೆನ್ನಾಗಿ ಬರ್ತಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಪ್ರತಿಯೊಬ್ಬರು ಹೇಳಿದ್ರು. ಸ್ವಲ್ಪ ಟಾಯ್ಲೆಟ್ ಇಂದು ಸ್ವಚ್ಛತಾದ ಬಗ್ಗೆ ಸ್ವಲ್ಪ ಟಾಯ್ಲೆಟ್ ಬಗ್ಗೆ ಅದಕ್ಕೆ ಅವರಿಗೆ ರೋಗಿಗಳಿಗೆ ನಾನು ಹೇಳಿದೆ. ಬಟ್ ನೀವು ರೋಗಿಗಳು ನಿಮ್ಮ ಮನೆ ಯಾವ ತರ ಇದೆಯಲ್ಲ ಆ ತರ ನೀವು ಕೂಡ ಇಲ್ಲೇ ಅದನ್ನೆಲ್ಲ ಶಿಸ್ತು ಕಾಪಾಡಬೇಕಾಗುತ್ತೆ. ಅವರು ಏನ್ ಟೈಮ್ ಟೈಮ್ ಮಾಡಬೇಕು ಆ ಕೆಲಸಗಳೆಲ್ಲ ಅವ್ರು ಮಾಡ್ತಾರೆ ನೀಟಾಗಿ, ನೀವು ಕೂಡ ಅದನ್ನ ಕಾಪಾಡ್ಕೊಳ್ರಿ ಅಂತ ಹೇಳಿದೆ. ಬಟ್ ಆದ್ರೂ ಕೂಡ ಅವ್ರ ಸಮಾಧಾನಕ್ಕೋಸ್ಕರ ನಿಮಗೂ ಕೂಡ ಒಂದು ನಿಮ್ಮ ಗಮನಕ್ಕೂ ಕೂಡ ಒಂದು ತಗೊಂಡ್ಬರೋಣ.
ಅವಶ್ಯ ಅವಶ್ಯ.
ಆದಷ್ಟು ಸ್ವಚ್ಛತೆ ಇಡಕ್ಕೆ ಪ್ರಯತ್ನ.
ಇಲ್ಲ ಮೇಡಮ್, ದಿವ್ಸಕ್ಕೆ ಮೂರು ಸಲ ಸ್ವಚ್ಛ ಮಾಡಿಸ್ತಾರೆ.
ಗೊತ್ತೈತ್ರಿ ನಮ್ಗೆ ಭಾಳ ನಮ್ಮ ಆಸ್ಪತ್ರೆ ಬಗ್ಗೆ ನಾವು ಹೇಳ್ಕೊಳಂತ ಇದನ್ನೇ ಇಲ್ಲ, ಒಳ್ಳೆ ಇದು ರೀ. ಅವರು ಸ್ವಲ್ಪ ಹಿಂಗೆ ಟಾಯ್ಲೆಟ್ ಬಗ್ಗೆ ಸ್ವಲ್ಪ ಇದು ಮಾಡ್ರಿ ಅಂತ.
ಆಮೇಲೆ ಒಬ್ರು ಸರ್ ಸರ್ ಕಡೆ ಇಮಿಡಿಯೇಟ್ಲಿ ಅವರು ಮಾಡ್ತಾರೆ ಸರ್.
ಸರ್, ತಮ್ಮಲ್ಲೇ ಇನ್ನೊಂದು ಮನವಿ ಏನಂತಂದರೆ ಎರಡು ನೂರ ಒಂಬತ್ತನೇ ವಾರ್ಡ್ ರೀ ಸರ್, ಅಲ್ಲಿ ಇಪ್ಪತ್ತೊಂಬತ್ತನೇ ಪೇಷಂಟ್ಗೆ ಆಕ್ಸಿಜನ್ನಿನ ಕೊರತೆ ಐತೆ ಅಂತ್ರಿ ಅವ್ರಿಗೇನು. ಸೊ ಆ ಕೊರತೆಯಿಂದ ಬೆಳಗ್ಗಿದ್ದ ಬಂದು ಒಂದು ಅಲ್ಲ ಅಲ್ಲ ಇವತ್ತು ಬೆಳಗ್ಗೆ ಬಂದಾರ ಒಂದು ಇದನ್ನ ಹಚ್ಚಿ ಹೋಗಿದಾರೆ, ಮತ್ತೆ ಹೊಳ್ಳಿ ಬಂದಿಲ್ಲ ಅಂತ ಅವ್ರು ಕಂಪ್ಲೇಂಟ್ ಮಾಡಿದಾರೆ ಅದು ಅಂತ.
ಇಲ್ಲ ಇಲ್ಲ, ಇವತ್ತು ಬೆಳಗ್ಗೆ ಶಿಫ್ಟ್ ಆಗ್ಯಾರಂತ ಅವ್ರು, ಫೋನ ಇಲ್ಲ ಹಾಕಿಸ್ಕೊಂಡು ಬಂದ್ವಿ.
ಅಲ್ಲಲ್ಲ, ಎರಡು I C ದಾಗ ಇಟ್ಟಿರ.
ಇಲ್ಲ ಇಲ್ಲ, ಐಸಿದಲ್ಲಿ ವಾರ್ಡಿನ ವಾರ್ಡಿನಲ್ಲಿ
ಹಾಂ ರೀ, ಸ್ವಲ್ಪ ದಮ್ಮು ಅಂತ ಹೇಳಿದೆ ಅಂತ.
ಇಲ್ಲ, ಎರಡು ನೂರ ಒಂಬತ್ತು I C I C ದಲ್ಲಿ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸು ಸ್ಟಾಫ್ ಇರ್ತಾರೆ.
ಹ್ಞೂ ರೀ ಹ್ಞೂ ರೀ ಹ್ಞೂ ಹ್ಞೂ ರೀ
ಅದ್ರದ್ದು ಏನು ಸಮಸ್ಯೆ ಇಲ್ಲ. ಆಮೇಲೆ ನಮ್ಮ ಅನಸ್ಥೆಟಿಸ್ಟ್ ಹೋಗ್ತಾರೆ, ಫಿಸಿಷಿಯನ್ ಒಂದು ದಿವ್ಸಕ್ಕೆ
ಇಲ್ಲ
ಹ್ಞೂ ರೀ.
ಎರಡು ಸಲ ರೌಂಡ್ಸ್ ಮಾಡ್ತಾರೆ.
ಸರ, ನೂರಕ್ಕ ಒಂದು ಮೂರು ಪೇಷಂಟ್ ಕೂಡ ಕಂಪ್ಲೇಂಟ್ ಹೇಳಿಲ್ಲ ನಿಜ ಹೇಳ್ಬೇಕಂದ್ರೆ. ಇದೇ ಒಂದು ಟಾಯ್ಲೆಟ್ ಬಗ್ಗೆ ಮಾತ್ರ
ಇಲ್ಲ ಮೇಡಮ್, ಏನೋ ನಿಮ್ಮ ನಮ್ಮೂರ ಆಸ್ಪತ್ರೆ ಚಲೋ ಮಾಡೋಣ.
ಏ ಒಳ್ಳೆ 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 ಐತೆ ಸರ್.
ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ.
ನಮ್ಮ ಹಾವೇರಿ ಜಿಲ್ಲಾ ಆಸ್ಪತ್ರೆ ಇನ್ನೂ ಅಭಿವೃದ್ಧಿ ಐತಿ, ಚೆನ್ನಾಗೈತೆ ಆಸ್ಪತ್ರೆ.
ಅಭಿಮಾನದಿಂದ ಹೇಳ್ತಾರೆ ಸರ್, ನಮ್ಮ ಜಿಲ್ಲಾ ಆಸ್ಪತ್ರೆ ಅಂದ್ರೆ ಇಡೀ ನಮ್ಮ ಸ್ಟೇಟಿಗೆ ಇದು ಗುರ್ತಿಸ್ಕೊಂತ ಇದಾಗೈತ್ರಿ ಸರ್.
ಹಾ, ನಮ್ಮ ಜಿಲ್ಲಾ ಆಸ್ಪತ್ರೆ ಚೆನ್ನಾಗೈತೆ ಅಂತ ಹೇಳಿದ್ರು ಸರ್ ಅವ್ರು.
ನಮ್ಮೂರು ಜನಕ್ಕೆ ಬಡವರಿಗೆ ಚಲೋ ಅದ ಸರ್.
ಏ ಸಾಕ್ರಿ ಸರ್, ಸಾಕದ ಸರ್.
ಒಳ್ಳೆ ಪ್ರತಿಯೊಂದು ಅಧಿಕಾರಿಗಳು ನಿಮ್ಮದೊಂದು ಹೆಸರು ಬಾಳ ಇದೆ ರೀ ನಮ್ಮ ಹಾವೇರಿ ಒಳಗೆ.
Thank you so much sir.
ನಿಮ್ಮ ಬಗ್ಗೆ ಎದುರಿಗೆ ಹೇಳಂಗಿಲ್ಲ ಸರ್, ಹಿಂದೆ ಮುಂದೆ ಜಾ ಮಾತಾಡೋದೆಲ್ಲ ಕೇಳ್ತೀವಿಲ್ಲ.
ಏನು
ನಿಮ್ಮ ಬಗ್ಗೆ ತುಂಬಾ ನಮಗೂ ಕೂಡ ಗೌರವ ಇದೆ.
ಇಲ್ಲ ಮೇಡಮ್, ಈಗ ಈ ಆಸ್ಪತ್ರೆ ಕಾಟೇಜ್ ಆಸ್ಪತ್ರೆ ಇದ್ದಾಗಲೂ ನಾನು ಐದು ದಿವ್ಸಕ್ಕೊಮ್ಮೆ ಪೆನ್ಸಿಲಿನ್ ತೊಗೊಂಡಿನಿ, ಐದ್ನಾಲ್ಕು ಮಕ್ಕಳಿಗೆ ಇಂಜೆಕ್ಷನ್ ತೊಗೊಂಡಿನಿ.
ಹೌದು ಸರ್, ಹೌದು ಸರ್, ಹೌದು ಸರ್,
ಈ ಆಸ್ಪತ್ರೆ ಭಾಳ ಐವತ್ತು ವರ್ಷ ನೋಡಕತ್ತಾರ.
ಹೌದು ಹೌದು ಸರ್. ನಮ್ಮ ಬಗ್ಗೆ, ನಮ್ಮ ಆಸ್ಪತ್ರೆ ಬಗ್ಗೆ ನಾವು ಭಾಳ ಹೆಮ್ಮೆ ಪಡ್ಬೇಕು ಸರ್.
ಆಮ್ಯಾಗ ನಮ್ಮೂರಾಗ ಒಂದು ಆಸ್ಪತ್ರೆ ಚಲೋ ಐತಿ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಆದ್ರೂ ಕೂಡ ಸ್ವಲ್ಪ ಒಂದು ರೋಗಿಗಳ ಒಂದು ಇದು ಕೇಳಬೇಕಲ್ಲ ಮರ್ಗು
ಸರ್, ಅದು ವೈದ್ಯಕೀಯ ಇದು ಯಾವ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಸರ್? ಅದು ನಮ್ಮದು ಆಗೈತೆ ರೀ ಸರ್.
ಅದು ಚಲೋ ಆಗೈತ್ರಿ ಆಲ್ರೆಡಿ. ಹೌದು, ಅದು ಚಲೋ ಆಗಿ ಹುಡುಗರು ಈಗ ಎರಡನೇ ವರ್ಷ, ಒಂದನೇ ವರ್ಷ ಮುಗೀತೀಗ ಪಾಸ್ ಅದ ನೈಂಟಿ ನೈನ್ ಪರ್ಸೆಂಟ್.
ಹ್ಞೂ ರೀ. ಅದು ಇಲ್ಲ ಇಲ್ಲ ಸರ್, ಹೊಸ ಬಿಲ್ಡಿಂಗ್ ಇದ್ರಲ್ಲಿ ಚಲೋ ಆಗೈತೆ ಸರ್.
ಅದು ಚಲೋ ಆಗೈತ್ರಿ. ಎರಡನೇ ವರ್ಷದ ಹುಡುಗರು ಬಂದು ಎರಡನೇ ವರ್ಷದ ಕ್ಲಿನಿಕಲ್ ಸೈಡ್ ದಿವಸ ನೂರ ಐವತ್ತು ಹುಡುಗರು ಇಲ್ಲಿ ಮೂರು ಬಸ್ನ ಬರ್ತಾರೆ.
ಹ್ಞೂ ರೀ ಸರ್.
ಬಂದು ಇಲ್ಲಿ ಮೂರು ತಾಸು ಇದ್ದು ಪಾಠ ಗೀಟ ಕೇಳ್ಕೊಂಡು ಮತ್ತೆ ಅಲ್ಲಿ ಹೋಗಿ ಮಧ್ಯಾಹ್ನ ಕ್ಲಾಸ್ ಅದು ಚಲೋ ಐತ್ರಿ, ಫುಲ್ ಚಲೋ ಐತಿ.
ಹಾಂ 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 ಸರ್. ಅಂದ್ರೆ ಸರ್ ಅಲ್ಲಿ ಪೇಷಂಟ್ ಎಲ್ಲ ಅಲ್ಲೇ ಇರ್ತಾವೆ ರೀ?
ಪೇಷಂಟ್ ಇಲ್ರಿ ಹಾಸ್ಪಿಟ್ಲ್ ಇದನ್ನ ಇನ್ನೂ ಹತ್ತು ವರ್ಷ ಈ ಆಸ್ಪತ್ರೆ ಬಿಟ್ಟರೆ ಅವ್ರು ಮತ್ತೆ
ಹ್ಞೂ ರೀ. ಬಿಟ್ಟಿದ್ದಾಕಾಗಲ್ಲ ರೀ. ಅಂದ್ರೆ ನಾವು ಏನು ಮಾಡಿದೆ, ಈ ಕೆ ಎಮ್ ಸಿ ಥರ ಏನಾರ ಅಲ್ಲಿ ಟ್ರೀಟ್ಮೆಂಟ್ ಚಲೋ ಆಗಿದೆ ಅಂತ ಮಾಡಿದ್ವಿ.
ಇನ್ನೂ ಇನ್ನೂ ಐದತ್ತು ವರ್ಷ ಬೇಕು ಸರ್.
ಬೇಕು ಸರ್. ಹಾಂ, ಯಾಕಂದ್ರೆ ನೀವು ಒಮ್ಮಕ್ಳು ಸುಧಾರಣೆ ಮಾಡೋಕ್ಕಾಗಲ್ಲ ಸರ್.
ಭಾಳ ಇಂಪ್ರೂವ್ಮೆಂಟ್ ಚೆನ್ನಾಗಾಗಿದೆ ಸರ್, ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ.
ಮಾಡೇ ಮಾಡೇವ್ರಿ, ಜನರ ಸಹಕಾರನೂ ಐತಿ.
ಏ ನಿಮ್ಮ ಒಂದು ನಿಮ್ಮ ಶ್ರಮ ಭಾಳ ಐತ್ರಿ ಸರ್,
ಏ ಇಲ್ಲ ಸರ್.
ನಿಮ್ಮ ಶ್ರಮ ಅದ ರೀ, ಜನರ ಸರ್ಕಾರ ಭಾಳ ಸರ ನೀವು ಈಗ ದೇವರು.
ಹಾವನೂರ್ ಸರ್ ಶ್ರಮ ಭಾಳ ಐತ್ರಿ.
ಸರ್, ಅದೇ ಹೇಳ್ತಲ್ರಿ, ವೈದ್ಯ ನಾರಾಯಣ ಹರಿ ಅಂತಂದ್ ಸರ.
ಸ್ವಂತ ಅನುಕೂಲ ಆಗಂತ.
ನೀವು ಇದ್ರ ದೇವ್ರ ಇದ್ದಂಗ್ರಿ. ಈಗ ದೇವ್ರ ರೂಪ ನಾವು ಎಲ್ಲಿ ನೋಡ್ಬೇಕಾದ್ರೆ ಸರ್, ಡಾಕ್ಟರ್ಸ್ ಹತ್ರ ನೋಡ್ಬೇಕು ಮಾತ್ರ ನಾವು.
ನಾವು ಕೂಡ ನಿಮ್ಮನ್ನು ಕೂಡ ಅಷ್ಟೇ ಇದಾಗಿ ಕಾಪಾಡ್ಕೋಬೇಕು. ಯಾಕಂದ್ರೆ ನಿಮ್ಮ ಒಂದು ಪ್ರತಿಯೊಂದು ನಿಮ್ಮನ್ನ ಇದ್ರಿಂದನೂ ನಾವು ನಿಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಗುರಿ ರೀ ಸರ್. ನಾವು ಕೂಡ ನಿಮ್ಗೆ ಯಾವುದೇ ಕುಂದು ಕೊರತೆ ಧಕ್ಕೆಗಳಾಗ್ದಂಗೆ ನಾವು ಕೂಡ ಹೋರಾಟಗಾರರು ಕೂಡ ನಿಮ್ಮ ಬಗ್ಗೆ ಆ, ಗೌರವ ಅಭಿಮಾನ ಇಟ್ಕೊಳ್ಳೋದು ನಾವು.
ಅಭಿಮಾನ ಇಟ್ಕೊಂಡಿರ್ತೇವೆ ಗೌರವ ಅಭಿಮಾನ ಇಟ್ಕೊಂಡು ನಾವು ನಿಮ್ಮನ್ನ ಕಾದು ಕಾಪಾಡ್ತೀವಿ. ನಮ್ಮನ್ನು ಕೂಡ ನೀವು ಕಾದು ಕಾಪಾಡ್ರಿ. ನಮ್ಮಲ್ಲಿ ಬೆಂಗಳೂರೊಳಗಿರುವಂಥ ನಮ್ಮ ಅಧ್ಯಕ್ಷರಿಗೂ ಕೂಡ ಅವ್ರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಿಮಗೆಲ್ಲ ಇದನ್ನೆಲ್ಲ ವಿತರಣೆ ಮಾಡಕ್ಕೆ ಬಂದಿದ್ವಿ ಸರ್. ಅವರಿಗೂ ಕೂಡ.
ಹೇಳಿ ಹೇಳಿ ಹೇಳ ಬರ್ತೇವೆ ಸರ್, thanks.